ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗುರು, ನ್ಯೂಸ್ ಚಾನಲ್ನವ್ರಿಗೆ ಏನು ಗುರು ರೋಗ ಬಂದಿರೋದು? ಚೆನ್ನಾಗಿರೋ ಪ್ರತಾಪ್ನ ಸಾಯಿಸ್ಬಿಡವ್ರೆ, ಆಲ್ರೆಡಿ ಸೂಸೈಡ್ ಮಾಡ್ಕೊಂಡವ್ರೆ ಅಂತ ಹೇಳ್ಬಿಟ್ಟು. ಅದೆಲ್ಲ ಅವ್ನು ನೋಡಿದ್ರೆ ಗುರು ನಿಮಗೆಲ್ಲ ಸೂಸೈಡ್ ಮಾಡ್ಕೊಳ್ಳೋದ್ ಥರ ಕಾಣ್ತಾನ? ಅವಾಗಲೇ ಸ್ನೇಹಿತರೆ, ಅವ್ರ ಅಪ್ಪ ಅಮ್ಮ ಎಲ್ಲ ಬಿಟ್ಟು ಮತ್ತೆ ತುಂಬಾ ಟ್ರೋಲ್ ಎಲ್ಲ ಆಗಿ ಆ ಕಾಲದಲ್ಲೇ ಸೂಸೈಡ್ ಮಾಡ್ಕೊಳ್ಳಿಲ್ಲ, ಇನ್ನು ಇವಾಗ ಸೂಸೈಡ್ ಮಾಡ್ಕೋತಾರ? ಚಾನ್ಸೇ ಇಲ್ಲ. Drone prathapಗೆ ಆಗಿರೋದು ಇಷ್ಟೇ. ಗುರುಗಳೇನೋ ಹೇಳಿರೋದನ್ನ ಸೀರಿಯಸ್ ಆಗಿ ತಗೊಂಡ್ಬಿಟ್ಟು ಊಟ ಮಾಡ್ದೇನೆ ಹಂಗೆ ಮಾತ್ರೆ ತಗೊಂಡ್ಬಿಟ್ಟಿದ್ದಕ್ಕೆ ಅದು ಫುಡ್ ಪಾಯ್ಸನ್ ಆಗಿ ವಾಮಿಟ್ ಮಾಡ್ಕೊಂಡು ಸುಸ್ತಾಗಿ ಬಿದ್ದೋಗವ್ರೆ ಅಷ್ಟೇ. ಅದ್ ಬಿಟ್ಟು ಇನ್ನೇನು ತೊಂದರೆ ಆಗಿಲ್ಲ. ಅದಕ್ಕೇನೆ ನ್ಯೂಸ್ ಅವರು TRPಗೋಸ್ಕರ ವಿಡಿಯೋನೆಲ್ಲ ಸಖತ್ ವೈರಲ್ ಮಾಡ್ತಾ ಇದ್ದಾರೆ ಅಷ್ಟೇ. ಅದ್ ಬಿಟ್ಟು ಇನ್ನೇನು ತೊಂದರೆ ಆಗಿಲ್ಲ. ಅದು ಸಾಯ ಅಂತ ಘಟ ಅಲ್ಲ ಗುರು, ಸೂಸೈಡ್ ಮಾಡ್ಕೊಳ್ಳೋ ಅಂತ ಘಟ ಅಲ್ಲ ಅದು. ಮಾಡ್ಕೊಳ್ಳಾಗಿದ್ದಿದ್ರೆ ಯಾವ್ದೋ ಕಾಲದಲ್ಲಿ ಅವಾಗ್ಲೇ ಮಾಡ್ಕೊತಾ ಇದ್ರು, ಇಲ್ಲಿವರೆಗೂ ಬರ್ತಾನೆ ಇರ್ಲಿಲ್ಲ. ಓಕೆ ಫ್ರೆಂಡ್ಸ್, ಯಾರು ತಲೆ ಕೆಡ್ಸ್ಕೊಬೇಡಿ. ಪ್ರತಾಪ್ ಯಾವುದೇ ಕಾರಣಕ್ಕೂ ಸಾಯಲ್ಲ, ಸೂಸೈಡು ಮಾಡ್ಕೊಳ್ಳಲ್ಲ. ಈ ಸರಿ ಪ್ರತಾಪ್ ಬಿಗ್ ಬಾಸ್ ಕಪ್ ಗೆದ್ದೇ ಗೆಲ್ತಾರೆ.
ಕಪ್ಪಲ್ಲ, ಕ್ಯಾಶ್, 50 ಲಕ್ಷ ನಗದು.
ಎಲ್ಲಿದ್ದೆ ಇಲ್ಲಿ ತನಕ?
ಓಕೆ ಓಕೆ ಫ್ರೆಂಡ್ಸ್, ಯಾರು ತಲೆ ಕೆಡ್ಸ್ಕೊಬೇಡಿ. ಬಿಗ್ ಬಾಸ್ ಅಲ್ಲಿ ಪ್ರತಾಪೇ ವಿನ್ ಆಗೋದು ಆಲ್ಮೋಸ್ಟ್. ಇಲ್ಲ ಅಂದ್ರೆ ವರ್ತೂರ್ ಸಂತೋಷ್ ಅವರು ವಿನ್ ಆಗುವಂತ ಚಾನ್ಸಸ್ ಐತೆ. ನೋಡೋದ, ನಿಮ್ಗೆ ಯಾರು ಇಷ್ಟ ಅಂತ ಕಮೆಂಟ್ ಮಾಡಿ. Okay friends, bye.